Good morning everyone. My name is Dr. K.V. Mahadev. Traditional Ayurveda, Ashtanga Yoga, Acupuncture, Acupressure, Panchakarma, Physiotherapy, Dietitian. So ಪ್ರಿಯ ವೀಕ್ಷಕರೇ, ನಿಮಗೆ ಯಾವುದೇ ತರಹದ ಹೆಲ್ತ್ ಇಶ್ಯೂಸ್ ಇರಲಿ, ಅದು BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, ಅಂದರೆ ಬೆನ್ನು ನೋವು, ಸೊಂಟ ನೋವು, ಕುತ್ತಿಗೆ ನೋವು, ಮಂಡಿ ನೋವು, ಹಿಂಡಿ ನೋವು, ಮತ್ತು PCOD, especially ಹೆಣ್ಮಕ್ಳಿಗೆ obesity, PCOD, PCOS, irregular period, psoriasis, ಚರ್ಮದ ಕಾಯಿಲೆಗಳು, ಡರ್ಮಟಾಲಜಿಸ್, ಸೋರಿಯಾಸಿಸ್ಸು, ಎಕ್ಸಿಮಾ, ಅಲರ್ಜಿ ಮತ್ತು ವೇರಿಕೋಸ್ ವೇನ್ಸ್, ಜೊತೆಗೆ ನಿಮಗೆ kidney stone, gall bladder stone, ಯಾವುದೇ ತರಹದ ಕಾಯಿಲೆಗಳಿರಲಿ, ನೀವು ಎಷ್ಟೇ ವರ್ಷಗಳಿಂದ ನಿಮ್ಮ ಹಳೆ ಕಾಯಿಲೆಗಳಿರಲಿ, ನೀವು ಎಂತೆಂಥ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳು ಎಲ್ಲೆಲ್ಲಿ ಹೋಗಿ ಬಂದಿದ್ರು ನಿಮಗೆ ಕ್ಯೂರ್ ಆಗಿಲ್ಲ ಅಂದರೆ ನೀವು ನಮ್ಮನ್ನು ಒಂದ್ಸರಿ ಕನ್ಸಲ್ಟ್ ಮಾಡ್ಬೋದು. ನಮ್ಮ contact number Doctor K.V. Mahadev, Thyagarajanagar, Bengaluru. Contact number 9945123126. So ನೋಡಿ, ಇವರು ಶಿವರಾಜ್ ಅಂತ ಹೇಳಿ ಸಿನ್ಸು ಒಂದು ಅವ್ರನ್ನ ಇವಾಗ ಮಾತಾಡ್ತೀನಿ ನಾನು. ಇದು ವೇರಿಕೋಸ್ ವೇನ್ಸ್ ಏನಕ್ಕೆ ಆಗ್ತದೆ ಅಂತ ನಾನು ನಿಮಗೆ ತುಂಬಾ ವಿಡಿಯೋಗಳನ್ನ ಮಾಡಿದ್ದೀನಿ. ನಮ್ದು ಯೂಟ್ಯೂಬ್ನಲ್ಲಿ ನಮ್ಮ ಚಾನಲ್ ಅಲ್ಲಿ ಹೋಗಿ ನೋಡಿದ್ರೆ ನಿಮಗೆ ವೇರಿಕೋಸ್ ವೇನ್ಸ್ ಆಗಿರುವಂತಹವರು. ಸೊ ನನ್ನ ಕ್ಲಿನಿಕ್ನಲ್ಲೇ ಸುಮಾರು ಒಂದು ಸಾವಿರಾರು ಜನ ಟ್ರೀಟ್ಮೆಂಟ್ ತಗೊಂಡು ಹೋಗಿದ್ದಾರೆ. ವೇರಿಕೋಸ್ ವೇನ್ಸ್ ಅನ್ನೋದು ಈ ಬೇರೆ ತರ, ಸೊ ಅದು ಆಟೋ ಇಮ್ಯೂನ್ ಡಿಸೀಸ್ ಅಲ್ಲ, ಅದು ಅಥವಾ ಒಬ್ಬರಿಂದ ಒಬ್ಬರಿಗೆ ಬರುವಂತಹದ್ದು ಅಲ್ಲ, ಅದು ಅಂಟು ಕಾಯಿಲೆನೂ ಅಲ್ಲ, ಅಥವಾ ಅದನ್ನ ಕ್ಯೂರ್ ಮಾಡ್ಕೊಳ್ಳೋಕೆ ಆಗದೆ ಇರುವಂತಹ ರೋಗ ಅಲ್ವೇ ಅಲ್ಲ. ಅದು ಒಂದೇ ಕಡೆ ಯಾರು ನಿಂತುಕೊಂಡು ಒಂದೇ ಕಡೆ ಕುಂತುಕೊಂಡು ಕೆಲಸ ಮಾಡ್ತಿರ್ತಾರೋ ಆ ಥರದವ್ರಿಗೆ ಸೊ ಗ್ರಾವಿಟಿ ಅಂದ್ರೆ ಭೂಮಿ ಒಂದು ಆಯಸ್ಕಾಂತ ಕಬ್ಬಣನ ಹೇಗೆ ಎಳ್ಕೊತದೋ ಹಾಗೆ ಗ್ರಾವಿಟಿ ಪವರ್ಗೆ ಸೊ ಒಂದೇ ಕಡೆ ನಿಂತ್ಕೊಂಡು ಕೆಲಸ ಮಾಡೋದ್ರಿಂದ ಭೂಮಿಯ ಗುರುತ್ವಾಕರ್ಷಣೆಗೆ ಸೊ ನಮ್ಮ ಹಾರ್ಟ್ ಬೀಟಿಂದ ಕೆಳಗಡೆ ಏನು ಇಲ್ಲಿ ಕೆಳಗಡೆ ಬರುತ್ತೆ ಕಾಲು ನಮ್ಮ ಬೆರಳುಗಳ ತನಕ, ಇಲ್ಲಿ ತನಕ ಬಂದಂತಹ ಇನ್ಪ್ಯೂರ್ ಬ್ಲಡ್ ಸೊ ಗಟ್ಟಿ ಆಗಿ ರಕ್ತ ನಾಳಗಳಲ್ಲಿ ಅಂದ್ರೆ ಬ್ಲಡ್ ವೇನ್ಸ್ಗಳಲ್ಲಿ ತಿಕ್ಕಾಗಿ ಗಟ್ಟಿ ಆಗಿ ನಿಂತ್ಕೊಂಡ್ಬಿಡ್ತದೆ. ನಾವು ಯಾವಾಗ ನಾವು ಎಕ್ಸರ್ಸೈಸ್ ಮಾಡೋದಿಲ್ಲ, ಆಸನಗಳು ಮಾಡೋದಿಲ್ಲ, ಯೋಗ ಮಾಡೋದಿಲ್ಲ, ಫಿಸಿಕಲಿ ಆಕ್ಟಿವಿಟಿ ಇರುವುದಿಲ್ಲ, ಯಾಕೆಂದ್ರೆ ಕೆಲವ್ರೆಲ್ಲ ಹಾಗೇನೆ ಈ IT BT ಕಂಪನಿಯವರು ಆ ಥರದವ್ರು ತುಂಬಾ ಕಂಪ್ಲೇಂಟ್ಸ್ ಇದೆ. ಮತ್ತೆ ಒಂದೇ ಕಡೆ ಕುಂತ್ಕೊಂಡು ಕೆಲಸ ಮಾಡುವಂತಹವರು, ಅವರು ಲೇಡೀಸ್ ಆಗ್ಲಿ ಜೆಂಟ್ಸ್ ಆಗ್ಲಿ, ಮೆನ್ ಆರ್ ವುಮೆನ್ ಬೋತ್ ಮಕ್ಕಳು ಆಗಿರ್ಬೋದು, ಒಂದೇ ಕಡೆ ಯಾವಾಗ ಕುಂತ್ಕೊಂಡು ಕೆಲಸ, ಯಾಕೆಂದ್ರೆ ಅವ್ರದ್ದು ಪ್ರೊಫೆಷನಲ್ಲೇ ಆಗಿರ್ತದೆ, ಒಂದೇ ಕಡೆ ನಿಂತ್ಕೊಂಡು ಒಂದೇ ಕಡೆ ಕುಂತ್ಕೊಂಡು ಕೆಲಸ ಮಾಡುವಂತಹದ್ದು. ಸೊ ಈ ತರ ಕೆಲಸಗಳು ಮಾಡುವವ್ರಿಗೆ ಇದು ಅಂಟು ಕಾಯಿಲೆನೂ ಅಲ್ಲ, ಅಂಟು ರೋಗನೂ ಅಲ್ಲ, ಅಥವಾ ಕ್ಯೂರ್ ಆಗದೆ ಇರುವಂತಹ ಕಾಯಿಲೆನೂ ಅಲ್ಲ. ಇವಾಗ ಬೇಲ್ಪುರಿ, ಪಾನಿಪುರಿ ಅಥವಾ ಒಂದೇ ಕಡೆ ಹೋಟ್ಲಲ್ಲಿ ಕೌಂಟರ್ಲಿ ಕುಂತ್ಕೊಂಡು ಕೆಲಸ ಮಾಡುವಂತಹವರು, ಸಿಸ್ಟಮ್ ಮುಂದ್ಗಡೆ IT BT ಕಂಪನಿಯಲ್ಲಿ ದಿನವೆಲ್ಲ ಕುಂತ್ಕೊಂಡು ಕೆಲಸ ಮಾಡುವಂತಹವರು, ಸೊ ಅಥವಾ ನಿಂತುಕೊಂಡು ಕೆಲಸ ಮಾಡುವಂತಹವರು, ಸೊ ಈ ಸೆಕ್ಯೂರಿಟಿ ಗಾರ್ಡ್ಗಳು ಅಥವಾ ಬೇರೆ ಈ ತರದವ್ರಿಗೆ ಒಂದೇ ಕಡೆ ನಿಂತುಕೊಂಡು ಒಂದೇ ಕಡೆ ಕುಂತ್ಕೊಂಡು ಸೊ ಮೂವ್ಮೆಂಟ್ ಇಲ್ದೇನೆ ಕೆಲಸ ಮಾಡುವಂತಹವ್ರಿಗೆ ಬರುವಂತಹದ್ದು. ಸೊ ಇದು ವೆರಿಕೋಸ್ ವೇನ್ಸ್ ಅಂದ್ರೆ ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಕೊಂಡು ಕೆಳಗಡೆ ಕಾಲಲ್ಲೇ ಕುಂತ್ಕೊಬರ್ತದೆ. ಅದು ಮತ್ತೆ ಮೇಲ್ಗಡೆ ಹಾರ್ಟ್ ಕಡೆಗೆ ಬರೋದಿಲ್ಲ. ಹಾರ್ಟ್ ಪಂಪ್ ಮಾಡಿ ಅದನ್ನ ಇನ್ಪ್ಯೂರ್ ಬ್ಲಡ್ ಅನ್ನ ಪ್ಯೂರ್ ಮಾಡಿ ಬಿಡೋದಕ್ಕೆ ಹಾರ್ಟ್ ಕಡೆ ಬರೋದೇ ಇಲ್ಲ. ರಕ್ತನಾಳಗಳಲ್ಲಿ ಹೆಪ್ಪುಗಟ್ಕೊಂಡು ಕೆಳಗಡೆಯಲ್ಲಿ ಅದು ಒಂದು ಜಿಗ್ ಜಾಗ್ ವೆರಿಕೋಸ್ ವೇನ್ಸ್ ಅಂತ ಬರ್ತದೆ, ಉದ್ದಾಗೆ ರಕ್ತನಾಳಗಳಲ್ಲಿ ಬ್ಲಾಕೇಜಸ್. ಇನ್ನೊಂದು ಸ್ಪೈಡರ್ ವೆರಿಕೋಸ್ ವೇನ್ಸ್ ಅಂತ ಬರ್ತದೆ, ಅದೆಲ್ಲಾ ಕಡೆ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗಿ ನಿಂತ್ಕೊಂಡಿರುತ್ತೆ, ಅದು ಮೇಲ್ಗಡೆ ಬರೋದಿಲ್ಲ. ಸೊ ಹಾಗಾಗಿ ಇದಕ್ಕೆ ಇದು ದೊಡ್ಡ ಕಾಯಿಲೆ ಏನಲ್ಲ. ಅದು ಮೆಡಿಸಿನ್ಸ್ ಕೊಟ್ಬಿಟ್ಟು ಏನು ಅದು ಬ್ಲಡ್ ವೇನ್ಸ್ ಇದೆ, ಬ್ಲಡ್ ವೇನ್ಸ್ಗಳಲ್ಲಿ ಆ ಎಪ್ಪಟ್ಕೊಂಡಿರುವಂತಹ ರಕ್ತನ ಬ್ಲಡ್ ಏನಿದೆ ಅದನ್ನ ರಿಮೂವ್ ಮಾಡ್ಬಿಟ್ಟು, ಮೊದಲು ರಿಮೂವ್ ಮಾಡ್ಬಿಟ್ರೆ, ರಿಮೂವ್ ಮಾಡಿ ಆಮೇಲೆ ಸ್ವಲ್ಪ ಡಯಟ್ ಅನ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ, ಸೊ ಡಯಟ್ಗಳನ್ನ ಏನು ಫಾಲೋ ಮಾಡಬೇಕು ಅಂತ ಹೇಳಿರ್ತೀವಿ ನಿಮ್ಗೆ, ಆ ಡಯಟ್ ಫಾಲೋ ಮಾಡ್ಕೊಂಡು ಸ್ವಲ್ಪ ಆಕ್ಟಿವಿಟಿ ಮಾಡ್ಕೊಂಡ್ಬಿಟ್ಟು ಒಂದು 2-3 ಮಂತ್ಸ್ ಮೆಡಿಸಿನ್ಸ್ ತಗೊಂಡ್ರೆ ಇದು ಕಂಪ್ಲೀಟ್ 100% ಹೋಗ್ತದೆ. ತುಂಬಾ ಜನ ಡಾಕ್ಟರ್ಗಳು ಏನ್ ಅಡ್ವೈಸ್ ಮಾಡ್ತಾರೆ, ಸಾಕ್ಸ್ ಹಾಕೊಳ್ಳಿ ಅಂತೇಳಿ. ಇವ್ರಿಗೂ ಕೂಡ ಹೇಳಿದ್ರು, ಈ ನೀಯಿಂದ ಕೆಳಗಡೆ ಇಲ್ಲಿ ತನಕನೂ ಸಾಕ್ಸ್ ಹಾಕೊಂಡು ಬಂದಿದ್ರು. ಅದು ನಿಮ್ಗೆ ಜಸ್ಟ್ ನೆಕ್ಸ್ಟ್ ಫ್ಯೂಚರ್ಗೆ ನಿಮಗೆ ಬರಬಾರ್ದು ಅಂದ್ರೆ ಸ್ವಲ್ಪ ವೆರಿಕೋಸ್ ವೇನ್ಸ್ ಆಗಿದೆ ಅಂದಾಗ ಫಸ್ಟ್ ಸ್ಟೆಪ್ ನಲ್ಲಿ ಅಷ್ಟೇ ಅದು ಕೆಲಸ ಮಾಡ್ತದೆ. ಕಾಲ್ಗಳನ್ನ ಲೆಗ್ ಅನ್ನ ಹೈಟ್ ಆಗಿ ಎತ್ತಿಟ್ಕೊಳ್ಳಿ ಅಂತ ಹೇಳಿರ್ತಾರೆ ಡಾಕ್ಟರ್ಸ್ಗಳು. ಅದೆಲ್ಲ ನಿಮ್ಗೆ ಬಿಗಿನಿಂಗ್ ಸ್ಟೇಜ್ ನಲ್ಲಿ. ಸೆಕೆಂಡ್ ಸ್ಟೇಜು ಥರ್ಡ್ ಸ್ಟೇಜ್ಗೆ ಹೋದಾಗ ಅದ್ಯಾವುದೂ ಕೆಲಸ ಮಾಡೋದಿಲ್ಲ. ನಿಮ್ಗೆ ಈ ಅಡ್ವರ್ಟೈಸ್ಮೆಂಟ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಅಥವಾ ಇನ್ನೆಲ್ಲೆಲ್ಲ ಬೇರೆ ಕಡೆ ನಮ್ಮ ಫಾರ್ಮಸಿಯಲ್ಲಿ ಹೇಳ್ತಿದ್ರು, ಸರ್ ಪಕ್ಕದಲ್ಲಿ ಯಾರೋ ಒಬ್ಬರ ಮಾರ್ವಾಡಿಗೆ ಆ ಥರ ಆಗಿದೆ, ಅದೆಲ್ಲ ಆನ್ಲೈನ್ ಅಲ್ಲಿ ಯಾವುದೋ ಸ್ಪ್ರೇ ತರಿಸಿದಾನಂತೆ ಸರ್, ಬರೀ ಅಂತ ಹುಚ್ಚು ಕೆಲಸ ಮಾಡ್ತಾನೆ, ಸೊ ಅವನಿಗೆ ಸರಿ ಹೋಗೋದಿಲ್ಲ, ದುಡ್ಡು ಖರ್ಚು ಮಾಡಕ್ ರೆಡಿ ಇಲ್ಲ, ಅವನು ಕಂಜೂಸು ಅಂತ ಹೇಳಿ. ಈ ತರ ನೀವು ಏನೋ ಆಲ್ಟರ್ನೇಟ್ ಮಾಡ್ಕೊಂಡು ನಾನು ಸ್ಪ್ರೇನಲ್ಲಿ ಸರಿ ಮಾಡ್ಕೋತೀನಿ, ಯಾವುದೋ ಯೂಟ್ಯೂಬ್ನಲ್ಲಿ ನೋಡಿದೆ, ಖಂಡಿತ ಇದು ಯಾವುದು ವರ್ಕ್ ಆಗೋದಿಲ್ಲ. ಯಾಕೆಂದ್ರೆ ಇದು ಮಾಡಿರೋರ್ಗೆ ಎಕ್ಸ್ಪೀರಿಯನ್ಸ್ ಆಗಿರೋರ್ಗೆ ಗೊತ್ತಿರ್ತದೆ. ಹಾಗಾಗಿ ನೀವು ಸ್ಪ್ರೇ ಮಾಡಿದ್ರೆ ಸ್ವಲ್ಪ ನಿಮ್ಮ ಕಾಮನ್ ಸೆನ್ಸ್ ಯೂಸ್ ಮಾಡಿ. ನಿಮ್ಮ ರಕ್ತನಾಳಗಳಲ್ಲಿ ಎಪ್ಪುಗಟ್ಕೊಂಡು ರಕ್ತ ಗಟ್ಟಿ ಆಗಿ ನಿಂತುಕೊಂಡಿರ್ತದೆ, ಅದು ತಣ್ಣಗಾಗಿರುತ್ತೆ, ಅದು ಕೂಲ್ ಆಗಿರ್ತದೆ ಬಾಡಿ. ಅಲ್ಲಿ ಕೆಳಗಡೆ ನಿಮ್ಗೆ ಈ ಮಂಡಿಯಿಂದ ಕೆಳಗಡೆ ಪಾದಗಳಲ್ಲಿರ್ಬಹುದು, ಇಮ್ಮಡಿಲಿರ್ಬಹುದು, ಅಥವಾ ಬ್ಯಾಕ್ ಅಲ್ಲಿ ಕಾಫ್ ಮಸಲ್ಸ್ ಅಲ್ಲಿ ಇಂಥ ಕಡೆ ನಿಮ್ಗೆ ವೆರಿಕೋಸ್ ವೇನ್ಸ್ ಆಗೋದು. ಕೆಲವರಿಗೆ ಇಲ್ಲಿ ಓವರ್ ಆಗಿದ್ದು ತೊಡೆಗಳಲ್ಲೂ ಕೂಡ ಬಂದಿರ್ತದೆ, ಎಕ್ಸ್ಪ್ರೆಸ್ ಅಲ್ಲಿ ಎರಡು ಕಾಲುಗಳಲ್ಲಿ. ಈ ರಕ್ತನಾಳಗಳಲ್ಲಿ ಹೆಪ್ಪುಕಟ್ಕೊಂಡಂತಹ ರಕ್ತಗೆ ನೀವು ಮೇಲ್ಗಡೆಯಿಂದ ಯಾವುದೋ ಒಂದು ಸ್ಪ್ರೇನ ಮಾಡ್ಕೊಂಡ್ರೆ ರಕ್ತ ತೆಳ್ಳಗೆ ಆಗ್ಬಿಟ್ಟು ಅದು ಮೇಲ್ಗಡೆ ಹಾರ್ಟ್ ಕಡೆಗೆ ಹೋಗೋದಿಲ್ಲ, ಅದು ಕ್ಯೂರ್ ಆಗೋದಿಲ್ಲ. ನಂಬರ್ 2, ಆ ಬ್ಲ್ಯಾಕೇಜಸ್ ನೀವು ರಿಮೂವ್ ಮಾಡದೇ ಇದ್ರೆ, ಸಾಕ್ಸ್ ಹಾಕೊಂಡ್ರೆ ನೆಕ್ಸ್ಟ್ ಸಾಕ್ಸ್ ಯಾಕೆ ಹಾಕೊಳ್ಳಿ ಅಂದ್ರೆ ಅದು ಟೈಟ್ ಆಗ್ತದೆ, ಸ್ವಲ್ಪ ನಿಮ್ಗೆ ನೋವು ಕಡಿಮೆ ಆಗ್ತದೆ ಅನ್ನೋದಕ್ಕೆ ಸಾಕ್ಸ್ ಹಾಕೊಳ್ಳಿ ಅಂತ ಹೇಳೋದಷ್ಟೇ. ಬಟ್ ಸ್ಟಾಪ್ ಮಾಡೋದಕ್ಕೆ ಆಗುದಿಲ್ಲ. ಲೆಗ್ ಅನ್ನ ಐಡಲ್ ಮಾಡಿ ಇಟ್ಕೊಳ್ಳಿ ಅನ್ನೋದು ಅದು ಫಸ್ಟ್ ಸ್ಟೇಜ್ ಅಲ್ಲಿ ಅಷ್ಟೇನೆ, ನಿಮ್ಗೆ ಬಿಗಿನಿಂಗ್ ಸ್ಟೇಜ್ ನಲ್ಲಿ. ಯಾಕೆಂದ್ರೆ ಕಾಲುಗಳ ಕಡೆಗೆ ಬಂದಿದ್ದ ರಕ್ತ ಕಾಲ್ನ ಹೈಟ್ ಮಾಡಿ ಇಟ್ಕೊಂಡಾಗ ವಾಪಸ್ ಹಾರ್ಟ್ ಕಡೆ ಬರುತ್ತೆ, ಹಾರ್ಟ್ ಅದನ್ನ ಪಂಪ್ ಮಾಡಿ ಫಿಲ್ಟರ್ ಮಾಡ್ತೇನೆ ಅನ್ನೋದು ಇಂಟೆನ್ಷನ್ ಅಷ್ಟೇ.
ಬಟ್ ನಿಮಗೆ ತುಂಬಾ ನೀವು ಫ್ಯಾಟಿ ಇದ್ದೀರಿ ಅಥವಾ ಅನ್ಹೆಲ್ತಿ ಫುಡ್ ತಿಂತಿದ್ದೀರಿ ಅಥವಾ ನಿಮ್ಮ ಲೈಫ್ ಸ್ಟೈಲ್ ಈ ತರ ಏನೋ ಕುಂತ್ಕೊಂಡು ನಿಂತ್ಕೊಂಡು ಮಾಡುವಂತಹ ಕೆಲಸಗಳು ಬೇರೆ ಆಪ್ಷನ್ನೇ ಇರುವುದಿಲ್ಲ ಅಂದಾಗ ನಿಮ್ಗೆ ಇದಕ್ಕೆಲ್ಲ ಭಯ ಪಡೋ ಅವಶ್ಯಕತೆ ಇಲ್ಲ. ಅದು ಥರ್ಡ್ ಸ್ಟೇಜ್ ಆಗ್ಲಿ, ಫೋರ್ತ್ ಸ್ಟೇಜ್ ಆಗ್ಲಿ, ಅದು ಅಲ್ಸರ್ ಆಗಿ ಗಾಯಗಳಾಗ್ಬಿಟ್ಟಿರ್ಲಿ. ಸೊ ನಿಮ್ಗೆ ಎಲ್ಲೂ ಕೂಡ ನೀವು ತುಂಬಾ ಕಡೆ ತೋರಿಸಿ ಅದನ್ನ ಸರಿ ಮಾಡೋಕ್ಕಾಗಿಲ್ಲ ಅಂದಾಗ ನೀವೇನು ಭಯ ಪಡೋ ಅವಶ್ಯಕತೆ ಇಲ್ಲ, ನೀವು ಹೊರೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ನಾನು ಹೇಳಿದಂತಹ ಕಾಂಟ್ಯಾಕ್ಟ್ ನಂಬರ್ 9945123126. ಸೊ ಆ ವೆರಿಕೋಸ್ ವೆನ್ಸ್ ಏನಾಗಿದೆ, ನೀವು ಎಲ್ಲಿ ತೋರಿಸಿದ್ರಿ, ನೀವು ಎಲ್ಲಿ ಬೇಕಾದ್ರೂ ತೋರಿಸ್ಕೊಳ್ಳಿ, ಯಾವ ಟ್ರೀಟ್ಮೆಂಟ್ ತಗೊಳ್ಳಿ ಬೇಕಾದ್ರೂ ತಗೊಳ್ಳಿ, ಅದು ನನಗೆ ಬೇಡದಿರೋ ವಿಚಾರ. ಸೊ ನೀವು ಕಾಂಟ್ಯಾಕ್ಟ್ ಮಾಡಿ, ನೀವು ಇಲ್ಲಿ ವಿಸಿಟ್ ಮಾಡಿದ್ರೆ ವಿತ್ ಇನ್ ಸೊ ನಿಮ್ದು ಅದು ಯಾವ ಸ್ಟೇಜಲ್ಲಿ ಇದೆ ನೋಡಿಕೊಂಡು. ಸೊ ಇವಾಗ ಅದ್ರದ್ದು ಎಕ್ಸ್ಪೀರಿಯನ್ಸ್ ನಮ್ಮ ಶಿವರಾಜ್ ಹೇಳ್ತಾರೆ. ಶಿವರಾಜ್, ನಿಮ್ದು ಸ್ವಂತ ಊರು ಯಾವ್ದು?
ಸರ್.
ಸ್ವಲ್ಪ ಜೋರ ಮಾತಾಡಿ, ವಿಡಿಯೋ ದೂರದಲ್ಲಿ ಇರೋದ್ರಿಂದ ಕೇಳಿಸೋದಿಲ್ಲ, ಸ್ವಲ್ಪ ಕ್ಲೋಸಲ್ಲಿ ಇಟ್ಕೊಂಬಂದಲ್ಲ.
ಸರ್, ಚನ್ನಪಟ್ಟಣ ಸರ್.
ಚನ್ನಪಟ್ಟಣ ಹಿರೂರು. ಸೊ ಏನು ವರ್ಕ್ ಮಾಡ್ತೀರಿ? ನಿಂತ್ಕೊಂಡು ಒಂದೇ ಕಡೆ ಮಾಡೋ ಕೆಲಸನ?
ಹೌದು ಸರ್, ನಿಂತ್ಕೊಂಡು ಒಂದೇ ಕಡೆ ಮಾಡೋ ಕೆಲಸ.
ಸ್ಟಾಪ್. ಸೊ ಎಷ್ಟು ವರ್ಷದಿಂದ ನಿಮ್ಗೆ ಇದು ವೆರಿಕೋಸ್ ವೆನ್ಸ್ ಇತ್ತು? ಇದೆ
10 ಇಯರ್ಸಿಂದ ಸರ್.
10 ಇಯರ್ಸ್ ಇಂದ. ಎಲ್ಲೆಲ್ಲಿ ತೋರ್ಸಿದ್ರಿ?
ಸರ್, ಮಂಡ್ಯ ಮತ್ತು ಗೌರ್ಮೆಂಟ್ ಹಾಸ್ಪಿಟಲಲ್ಲ ಸರ್.
ಮಂಡ್ಯದಲ್ಲಿ ಎಲ್ಲಿ ತೋರ್ಸಿದ್ರಿ? ಹಾ, ಏನ್ ಹೇಳಿದ್ರು?
ಸರ್, ಅದೇ ಮಾಮೂಲಿ ಸಾಕ್ಸ್ ಹಾಕ್ಕೊಂಡು ಟ್ರೀಟ್ಮೆಂಟ್ ಕೊಟ್ಟಿದ್ದರು.
ಹಾ
ಆಯಿಂಟ್ಮೆಂಟ್ ಹಾಕೊಂಡು ಅಷ್ಟೇ ಸರ್, ಬ್ಯಾಂಡೇಜ್ ಮಾಡಿ ಕಳಿಸಿದ್ದಷ್ಟೇ.
ಹಾ,
ನೆಕ್ಸ್ಟ್ ಏನು ಏನು ಇದು ಆಪ್ಷನ್ಸ್ ಏನು ಹೇಳಿಲ್ಲ.
ಬೇರೆ ಏನು ಆಪ್ಷನ್ಸ್ ಹೇಳಲಿಲ್ಲ
ಸ್ಕ್ಯಾನಿಂಗ್ ಇಲ್ಲ. ಮತ್ತು ಮರಿಯಪ್ಪನ ಪಾಳ್ಯದಲ್ಲಿ ತೋರಿಸಿದ್ದೀನಿ ಬೆಂಗಳೂರಲ್ಲಿ ಸರ್.
ಇಲ್ಲಿ ಬೆಂಗಳೂರಿನಲ್ಲಿ? ಹಾ ಹಾ,
ಅಲ್ಲೂ ಕೂಡ ಅದೇನೇ ಮಾಡಿದ್ದು. ಎಲ್ಲೂ ಗುಣ ಆಗಿಲ್ಲ ಸರ್ ನಮಗೆ.
ಅದೆರಡು ಕಡೆ ಬಿಟ್ಟು ಬೇರೆ ಇನ್ನೆಲ್ಲಾರು ತೋರಿಸಿದ್ರಾ?
ಅಲ್ಲಿ ಸರ್, ಚಾಮುಂಡೇಶ್ವರಿ ಹಾಸ್ಪಿಟಲ್.
ಚಾಮುಂಡೇಶ್ವರಿ ಹಾಸ್ಪಿಟಲ್, ಅದೆಲ್ಲಿ? ಮೈಸೂರಾ?
ಹಾಂ ಸರ್, ಮದ್ದೂರು ಹತ್ರ.
ಹಾ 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 ಹಾ, ಅಲ್ಲೇನು ಹೇಳಿದ್ರು?
ಅಲ್ಲಿ ತೋರಿಸಿದ್ದು ಸರ್. ಅಲ್ಲೂ ಕೂಡ ಅಷ್ಟೇ ಸರ್, ಸ್ಕ್ಯಾನಿಂಗ್ ಮಾಡೋದು ಸರಿಯಾಗಿ ರಿಪ್ಲೈ ಮಾಡಿಲ್ಲ, ಕ್ಲಿಯರ್ ಆಗಿಲ್ಲ sir.
ಓಕೆ okay okay okay.
ಹಾಗಾಗಿ.
So ಪ್ರಿಯ ವೀಕ್ಷಕರೇ, ಇದು ವೆರಿಕೋಸ್ ವೆನ್ಸ್ ಇದೇನು ದೊಡ್ಡ ಕಾಯಿಲೆ ಅಲ್ಲ, ಇದು ಅಂಟು ಕಾಯಿಲೆನೂ ಅಲ್ಲ, ಒಬ್ಬರಿಂದ ಒಬ್ರಿಗೆ ಹರಡೋ ಕಾಯಿಲೆನೂ ಅಲ್ಲ. ನಾನು ಮೊದಲೇ ಹೇಳಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಿಮ್ಗೆ ಇನ್ನೂ ಇನ್ ಡೆಪ್ತ್ ಆಗಿ ಬೇಕು ಅಂದ್ರೆ ನಾನು ಒಂದು 8-10 ವಿಡಿಯೋಗಳು ಮಾಡಿದ್ದೀನಿ. ಸುಮಾರು ಒಂದು 150 ಜನ ವೆರಿಕೋಸ್ ವೆನ್ಸ್ ಇಂದ ಕ್ಲಿಯರ್ ಮಾಡಿರುವಂತಹ ಇಲ್ಲಿ ಏನಂದ್ರೆ ಯೂಟ್ಯೂಬ್ ನಲ್ಲಿ ಒಂದು ರಿಸ್ಟ್ರಿಕ್ಷನ್ ಇದೆ, ಅವ್ರದ್ದೊಂದು ಕಂಡೀಷನ್, ನೀವು ಹೇಗೆ ರಿಮೂವ್ ಮಾಡ್ತೀರಿ ಅಂತ. ಬ್ಲಡ್ ಈ ತರ ಎಲ್ಲ ಬರೋದನ್ನ ಸರ್ಜರಿ ಮಾಡೋದನ್ನ, ನಾನು ಸರ್ಜರಿ ಮಾಡಿಲ್ಲ, ಜಸ್ಟು ಸೊ ನಿಮಗೆ ಬ್ಲಡ್ ಅನ್ನು ರಿಮೂವ್ ಮಾಡ್ತೀನಿ, ಅದು ನನ್ನ ಟೆಕ್ನಿಕಲ್ ಮಾಡ್ತೀನಿ. ಹಾಸ್ಪಿಟ್ಲ್ಗಳಲ್ಲಿ ಲೇಸರ್ ಥೆರಪಿ ಇದೆ, ನಾನು ಲೇಸರು ಮಾಡೋದಿಲ್ಲ. ಸರ್ಜರಿ ಮಾಡ್ತಾರೆ, ಆಪರೇಷನ್ ಮಾಡ್ತಾರೆ, ನಾನು ಆಪರೇಷನ್ನು ಮಾಡೋದಿಲ್ಲ. ನನ್ನ ಮೆಥಡ್ ಅಲ್ಲಿ ಸಿಂಪಲ್ ಆಗಿ ವೇನ್ಸ್ಗಳಿರುವಂತಹ ಅದೇನು ಇನ್ಫ್ಯೂರ್ ಬ್ಲಡ್ ಇದೆ ಅದನ್ನ ರಿಮೂವ್ ಮಾಡಿಬಿಟ್ಟು ಆಮೇಲೆ ಟ್ರೀಟ್ಮೆಂಟ್ ಮೆಡಿಸಿನ್ಸ್ ಕೊಡ್ತೀನಿ ಅಷ್ಟೇ. ನಿಮಗೆ ಅಲ್ಸರ್ ಆಗಿ, ಗಾಯ ಆಗಿ, ಹುಣ್ಣಾಗಿ, ಅಲ್ಲೆಲ್ಲ ಕಾಲೆಲ್ಲ ನಿಮ್ಗೆ ಬ್ಲಾಕ್ ಆಗಿ ಹೋಗಿದ್ರು ಕೂಡ 100% ಕ್ಯೂರ್ ಆಗ್ತದೆ. ಈಗ ಇವ್ರಿಗೂ ಆಗಿದೆ, ಇವ್ರು ಹಂಗಂದ್ರು ಸೊ ವಿಡಿಯೋ ಮಾಡಬೇಡಿ ಸರ್, ನೋಡಿದವ್ರು ಇಲ್ಲೇನು ಇದು ದೊಡ್ಡ ಕಾಯಿಲೆ ಅಲ್ಲ, ಇದು ಏಡ್ಸು ಅಲ್ಲ, ಅಥವಾ ಸೋರಿಯಾಸಿಸ್ಸು, ಎಕ್ಸಿಮಾ, ಕ್ಯಾನ್ಸರು, ಅಥವಾ ಒಬ್ಬರಿಂದ ಒಬ್ಬರಿಗೆ ಹಂಟ್ ಕಾಯಿಲೆ ಅಲ್ಲ, ಇದು ಸಾವಿರಾರು ಜನಕ್ಕಿದೆ. ಇವಾಗ ನೋಡಿ, ನನಗೂ ಇಷ್ಟೇ ಲೈಪೋಮಾ ಅಂತಿದೆಯಲ್ಲ, ಈ ತರ ಲೈಪೋಮಾ ಲಕ್ಷಾಂತರ ಜನಕ್ಕೆ ಬಂದಿದೆ. ನಾವು ತಗೊಳ್ಳುವಂತಹ ಫುಡ್ಡು, ಈ ಟಿವಿಗಳಲ್ಲಿ ತೋರಿಸ್ತಲ್ಲ ಅಡ್ವರ್ಟೈಸ್ಮೆಂಟ್ ಆಯಿಲ್ಗಳು, ಅದನ್ನ ಮನೆಯವರು ತಗೊಬರ್ತಾರೆ, ಅಥವಾ ಹಿಂದೆ ನಮ್ಗೆ ಗೊತ್ತಿಲ್ಲದ್ರ ಬಗ್ಗೆ ಎಲ್ಲ ತಿಂದಿರ್ತೀವಿ, ಅದು ಬ್ಯಾಡ್ ಕೊಲೆಸ್ಟ್ರಾಲ್ ಬಂದು ಈ ತರ ಲೈಪೋಮಾ ಆಗಿರ್ತದೆ. ಸೊ ಚಿಕ್ಕ ಮಕ್ಕಳಿಂದ ಹಿಡಿದು ಓಲ್ಡ್ ಏಜರ್ಸ್ ತನಕ ಸಾವಿರಾರು ಜನಕ್ಕೆ ನಾನೇ ನೋಡ್ತಿರ್ತೀನಿ. ಇದೇನು ತೊಂದರೆ ಇಲ್ಲ, ಇದಕ್ಕೆ ಯಾವ ಸರ್ಜರಿನೂ ಬೇಕಿಲ್ಲ, ಇದು ಲೈಪೋಮಾ, ಇದಕ್ಕೆ ಮೆಡಿಸಿನ್ಸೇ ಇಲ್ಲ, ಹೋಗಿ ಅಂತ ಹೇಳ್ ಕಳಿಸ್ತೀನಿ. ಹಾಗಾಗಿ ಈ ವೆರಿಕೋಸ್ ವೆನ್ಸ್ ಅನ್ನೋದು ದೊಡ್ಡ ಕಾಯಿಲೆ ಅಲ್ಲವೇ ಅಲ್ಲ. ಇದು ಸುಮ್ಮನೆ ನಿಮ್ಗೆ ಶೀತ, ನೆಗಡಿ, ಕೆಮ್ಮು ಹೆಂಗೆ ಅದು ಕಾಮನ್ ಕೋಲ್ಡ್ ಇದೆಲ್ಲ ಬರ್ತದೋ, ಮಾತ್ರೆ ತಗೊಂಡ್ರೆ ಹೋಗ್ತದೋ, ಇದು ಆ ಥರ ಸ್ವಲ್ಪ ಮೆಡಿಸಿನ್ಸ್ ತಗೊಂಡ್ಬಿಟ್ರೆ ಕ್ಲಿಯರ್ ಆಗೋಗ್ತದೆ. ಹಾಗಾಗಿ ಯಾರು ವರಿ ಮಾಡ್ಕೊಳ್ಳೋದು ಬೇಡ. ಬಟ್ ಅಲ್ಸರ್ ಸ್ಟೇಜ್ಗೆ ಹೋಗಿದ್ರೆ, ಗಾಯಗಳೆಲ್ಲ ಆಗಿದ್ರೆ ನೆಗ್ಲೆಕ್ಟ್ ಅಂತೂ ಖಂಡಿತ ಮಾಡಬೇಡಿ. ಅದು ಮುಂದಕ್ಕೆ ಗ್ಯಾಂಗ್ರೀನ್ ಆಗಿ ತುಂಬಾ ಪ್ರಾಬ್ಲಮ್ ಸಫರ್ ಮಾಡಬೇಕಾಗ್ತದೆ. ನೋಡಿ, ಇವಾಗ ನಾನು ಇವರಿಗೆ ಟ್ರೀಟ್ಮೆಂಟ್ ಮಾಡಿದ್ದೀನಿ, ಅದನ್ನು ಯೂಟ್ಯೂಬ್ನಲ್ಲಿ ಹಾಕುವಾಗಿಲ್ಲ, ನಾನು ಯಾವ ಥರ ರಿಮೂವ್ ಮಾಡಿದೆ ಅಂತ. ಸೊ ಆ ಥರ ಮಾಡ್ತು ಅಂದರೆ ನಮ್ಮದು ಚಾನಲನ್ನು ಅವರು ಬ್ಲ್ಯಾಕ್ ಮಾಡ್ತಾರೆ. ಹಾಗಾಗಿ ಅಲ್ಲೇ 3 ಟೈಮ್ ನನಗೆ ವಾರ್ನ್ ಮಾಡಿದ್ದಾರೆ ಯೂಟ್ಯೂಬ್ನವರು. ಸೊ ಹಾಗಾಗಿ ಅದನ್ನು ಹಾಕಿಲ್ಲ. ಬಟ್ ಜಸ್ಟ್ ಅವ್ರದ್ದು ಒಂದು ಮಾತಾಡಿಸ್ತಾ ಇದ್ದೀನಿ ಅಷ್ಟೇ. ಅಂದರೆ ನಿಮಗೆ ಒಂದು ಗುಡ್ ಇನ್ಫಾರ್ಮೇಶನ್ ಕೊಡಬೇಕು, ಒಂದು ನಾಲೆಡ್ಜ್ ಬರಲಿ ಅನ್ನೋ ಇಂಟೆನ್ಷನ್ ಇಂದ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಆಮೇಲೆ ಏನು ಮಾಡಿದ್ರಿ ಶಿವರಾಜ್?
ಸರ್? ಮತ್ತೆ ಸಫರ್ ಮಾಡಿದೆ ಸರ್, ಗುಣ ಆಗಿಲ್ಲ.
10 ಇಯರ್ಸ್ ಇಂದನೂ ಸಫರ್ ಮಾಡಿದ್ರಿ? ಓಕೆ.
ಹಾಗಾಗಿ ನನ್ನ ಫ್ರೆಂಡು ನಿಮ್ಮ ನಂಬರ್ ಕೊಟ್ಟು ಕಾಂಟ್ಯಾಕ್ಟ್ ತೊಗೊಂಡು ಬಂದು ಈಗ ಗುಣ ಆಗಿದೆ ಸರ್.
ಹಾಂ. ಸೊ ಮೊದಲು ಒಬ್ಬರಿಗೆ ಒಂದು ಹೇಗೇನೇಗೆ ತುಂಬಾ ಜನ ಬರ್ತಿರ್ತಾರೆ.
ಹಾಂ ಸರ್.
ಸೊ ಒಬ್ರು ರುದ್ರಪ್ಪ ಅಂತ ಹೇಳಿ ಅವ್ರದ್ದು ಅಷ್ಟೇ ಕಂಪ್ಲೀಟ್ ಗ್ಯಾಂಗ್ರೀನ್ ಆಗೋಗಿತ್ತು. ಅವರು ತುಂಬಾ ಕಡೆ ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳೆಲ್ಲ ಸೇರಿ ಸುಮಾರು ಒಂದು 2.5 ಲಕ್ಷ ತನಕ ಖರ್ಚು ಮಾಡಿ ಇನ್ನೇನು ಕಾಲ್ ತೆಗಿಬೇಕಾದಂತ ಸಿಚುವೇಶನ್ ಅಂದ್ರೆ ಅವ್ರು 4 ಸ್ಟೇಜ್ಗೆಲ್ಲ ಹಾಳಾಗೋಗಿತ್ತು ಬಿಡಿ. ಅವರೇನೋ ಬೇಲ್ಪುರಿ ವ್ಯಾಪಾರ ಮಾಡ್ತಿರ್ತಾರೆ ಅವರು, ರುದ್ರಪ್ಪ ಅಂತೇಳಿ. ಅವ್ರಿಗೇನೆ ಕಂಪ್ಲೀಟ್ ಕ್ಯೂರ್ ಮಾಡ್ಕೊಬಿಟ್ಟಿದ್ರು ವಿತ್ ಇನ್ ಬರೀ ಓನ್ಲಿ 1 ವೀಕ್. ಇವ್ರದ್ದು ಅಷ್ಟೇ ಬರೀ 3 ಸೆಷನ್ಸ್ ಅಷ್ಟೇ, 3 ದಿವಸ ಬಂದಿದ್ದಾರೆ. ಇವತ್ತು 4ನೇ ದಿವಸಕ್ಕೆ ನೋಡೋಣ ಅಂತ ಕರೆಸಿದ್ರೆ ಅಷ್ಟೇ. ಬಟ್ 100% ಅವ್ರು ಕ್ಯೂರ್ ಆಗಿದೆ, ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಅಂಥದ್ದೇನು ದೊಡ್ಡ ಏನು ಜಾಸ್ತಿ ಏನಾಗಿರ್ಲಿಲ್ಲ ಅವ್ರಿಗೆ, ಸಿಂಪಲ್ ಆಗಿ ಆಗಿತ್ತು, ಅದು ವಾಸಿ ಆಗಿದೆ. ಸೊ ಹಾಗಾಗಿ ನಾನು ಇದನ್ನ ವಿಡಿಯೋ ಹ್ಯಾಕ್ ಮಾಡಿದೆ ಅಂದ್ರೆ ನಿಮಗೆ ಎಲ್ಲೆಲ್ಲೋ ಹಲ್ಕೊಂಡು ದುಡ್ಡನ್ನ ಖರ್ಚು ಮಾಡಿಕೊಂಡು ಸುಮ್ಮನೆ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಮತ್ತೆ ನನಗೆ ಕ್ಯೂರ್ ಆಗಲಿಲ್ಲ, ಇದು ಯಾವುದೋ ಗುಣವಾಗದಿರೋ ಕಾಯಿಲೆಗಳು ಅಂತೇಳಿ ಅಲ್ಲಿ ಏನು ಟ್ರೀಟ್ಮೆಂಟ್ ಮಾಡಬೇಕು, ಪ್ರಾಪರ್ ಟ್ರೀಟ್ಮೆಂಟ್ ಅದನ್ನ ಮಾಡಬೇಕು. ಅದನ್ನ ಬಿಟ್ಟು ಸುಮ್ಮನೆ ಟ್ಯಾಬ್ಲೆಟ್ ತಗೋ, ಆಂಟಿಬಯೋಟಿಕ್ ತಗೋ, ಇನ್ನೇನೋ ತಗೋ, ಮತ್ತೆ ಇನ್ಯಾರೋ ಬರ್ಕೊಟ್ರೆ ತಗೋ, ಇನ್ನೇನೋ ಸ್ಪ್ರೇ ಬರ್ಕೋ, ಸಾಕು ಸಾಕು, ಕಾಲ್ ಮೇಲೆ ತಿಟ್ಕೋ, ಸರ್ಕಸ್ಗಳನ್ನು ಮಾಡಿದ್ರೆ ಇದು ಸರಿ ಹೋಗುದಿಲ್ಲ. ಸೊ ಹಾಗಾಗಿ ಆ ಥರದ್ದು ಏನಾದರೂ ಸಮಸ್ಯೆ ಇದ್ರೆ, ಸೊ ಇವು ನನ್ನ ಹತ್ರ ನೀವು ಟ್ರೀಟ್ಮೆಂಟ್ ತಗೊಂಡ್ರಲ್ಲ, ಎಷ್ಟು ದಿವಸ ತಗೊಂಡ್ರಿ?
ಸರ್, 4 ಡೇಸ್ ಆಯಿತು.
ಹಾಂ, ಸೊ ಇವಾಗ ಹೇಗಿದೆ? What's your opinion?
Good sir, fine.
ಅಲ್ಲಿ ನೋಡ್ಕೊಂಡು ಹೇಳಿ, ನಿಮ್ನ ಯಾರು ಏನು ಅನ್ಕೊಳ್ಳೋದಿಲ್ಲ.
Good, fine sir, ಚೆನ್ನಾಗಿದೆ.
ಹಾಂ, ಜನಕ್ಕೆ ಏನು ಹೇಳ್ತೀರಿ?
ಏನು ಜನಕ್ಕೆ ಸರ್, ಬನ್ನಿ, ಏನಾರು ಪ್ರಾಬ್ಲಮ್ ಇದೆ ತೋರಿಸ್ಕೊಳ್ಳಿ, ಒಳ್ಳೆಯದಾಗಲಿ.
ನಿಮಗೆ ಏನು ಅನ್ನಿಸ್ತು? ನಿಮ್ದು ಹೇಗಿದೆ?
ನಮ್ಮದು ಫೈನ್ ಸರ್, ಚೆನ್ನಾಗಿದೆ, ಗುಣ ಆಗಿದೆ.
ಸೊ ಹಾಗಾಗಿ ವೆರಿಕೋಸ್ ವೆನ್ಸು ಪ್ರಾಬ್ಲಮ್ಸ್ ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ ಸರ್, ಕಾಂಟ್ಯಾಕ್ಟ್ ಮಾಡ್ಬೋದು
ಮತ್ತೊಮ್ಮೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126, 9945123126. ಸೊ ನಿಮಗೆ ಯಾವುದೇ ಥರದ ಹೆಲ್ತ್ ಇಶ್ಯೂಸ್ ಇದ್ರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಇವ್ರಿಗೆ 10 ವರ್ಷದಿಂದ ಸಫರ್ ಮಾಡಿದ್ದಾರೆ. ಸೊ ವಿತಿನ್ ಒಂದು ವಾರದಲ್ಲಿ 80% ಕ್ಯೂರ್ ಆಗಿದೆ. ಒಂದು ಕಡೆ ಮಾತ್ರ ಸ್ವಲ್ಪ ಗಾಯ ಒಣಗಬೇಕು, ಅದು ಒಣಗಿದ್ರೆ ಕಂಪ್ಲೀಟ್ 100% ವೆರಿಕೋಸ್ ವೆನ್ಸ್. ಜೊತೆಗೆ ಇದ್ರ ಜೊತೆಗೆ ನಾನು ಬ್ಲಡ್ ರಿಮೂವ್ ಮಾಡ್ತೀನಲ್ಲ, ಅದರಿಂದ ನಿಮಗೆ ಕಾರ್ಡಿಯಕ್ ಅರೆಸ್ಟ್ ಆಗೋದಿಲ್ಲ. ಇವಾಗ ಚಿಕ್ಕ ಚಿಕ್ಕ ಏಜ್ಗೆಲ್ಲ, ಸ್ಮಾಲ್ ಏಜ್ಗೆಲ್ಲ 20, 30, 18, 19, 20, 30ಗೆಲ್ಲ ಕಾರ್ಡಿಯಕ್ ಅರೆಸ್ಟ್ ಆಗ್ತಾ ಇದೆಯಲ್ಲ, ಕಾರ್ಡಿಯಕ್ ಅರೆಸ್ಟ್ ಆಗೋದಿಲ್ಲ ನಂಬರ್ 1. ನಂಬರ್ 2, ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ. ನಂಬರ್ 3, ಸ್ಟ್ರೋಕ್ ಅಂದ್ರೆ ಪ್ಯಾರಾಲಿಸಿಸ್, ಲಕ್ವ ಹೊಡಿದಿಲ್ಲ. ನಂಬರ್ 5, ಸೋರಿಯಾಸಿಸ್ ಬರೋದಿಲ್ಲ. ನಂಬರ್ 6, ಎಕ್ಸಿಮಾ, ಅಲರ್ಜಿ ಈ ಥರದ್ದು ಬರೋದಿಲ್ಲ. ಸೊ ಜೊತೆಗೆ ವೆರಿಕೋಸ್ ವೆನ್ಸ್. ನಾನು ಮಾಡಿದ ಒಂದು ಟ್ರೀಟ್ಮೆಂಟ್ಗೆ 9 ಕಾಯಿಲೆಗಳು ನಿಮಗೆ ಬರೋದೇ ಇಲ್ಲ. ಕರೆಕ್ಟಾಗಿ ನಾನು ಏನು ಹೇಳಿರ್ತೀನಿ ಆ ಡಯಟನ್ನು ಮತ್ತು ನಿಮ್ಮ life style, food style change ಮಾಡಿಕೊಂಡ್ರೆ ನಿಮ್ಮ ಜೀವನ ಪರ್ಯಂತ ನಿಮಗೆ ಸೋರಿಯಾಸಿಸು, ಎಕ್ಸಿಮಾ, ಅಲರ್ಜಿ ಮತ್ತು varicose veins, heart attack, cardiac arrest ಮತ್ತು ಸ್ಟ್ರೋಕ್, ಲಕ್ಕು ಹೊಡಿದು ಆಗುವುದೇ ಇಲ್ಲ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಜನ ಸುಖಿನೋ ಭವಂತು. ಈ ಸ್ಕಿನ್ ಇದೆಯಲ್ಲ, ಇದೇ ಕಲರು ಆ ಆಯಿಲ್ನ ಅಪ್ಲೈ ಮಾಡ್ತಾಯಿದ್ರೆ ಬಂದ್ಬಿಡ್ತದೆ ನಿಮಗೆ.
ಹಾಂ ಸರ್, ಓಕೆ
ತೋರಿಸ್ತೀನಿ ಇವಾಗ ಒಂದು ವಿಡಿಯೋನ.
ಓಕೆ.
Okay, ಹಾಂ, ವೆರಿ ಗುಡ್, ರೈಟ್.